ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ, ಈ ಮುಂಜಾನೆ ವೇಳೆ ದೇವರ ಸನ್ನ ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನು ಆಗಿರುವಂಥ ನಮ್ಮ ಪರಲೋಕ ತಂದೆಯ ದೇವರೇ, ಅಪ್ಪ, ಒಂದು ಒಳ್ಳೆಯ ಸಮಯಕ್ಕೆ ಸ್ತೋತ್ರ ಕರ್ತನೆ. ತಂದೆಯ ದೇವರೇ, ಈ ಮುಂಜಾನೆ ವೇಳೆಯಲ್ಲಿ ಕೊಟ್ಟಂಥ ಆಲೋಚನೆ ಸ್ತೋತ್ರ, ವಾಕ್ಯಗಳ ಪದಗಳ ಗುಡಾರ್ಥ ತಿಳಿಯಪಡಿಸು. ಅದಕ್ಕಾಗಿ ನನ್ನನ್ನೇ ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾನೆ ಕರ್ತನೆ. ಈ ವೇಳೆ ನನ್ನನ್ನೇ ನಿನ್ನ ಹಸ್ತಕ್ಕೆ ಸಮರ್ಪಿಸಿಟ್ಟು ಪ್ರಾರ್ಥಿಸ್ತಾನೆ. ಎಲ್ಲ ಸ್ತುತಿ ಸ್ತೋತ್ರ ಘನಮನ ಮಹಿಮೆ ನಿಮ್ಮೊಬ್ಬರಿಗೆ ಹೆಸರಲ್ಲಿ ಕರ್ತನೆ. ಅತಿ ಶೀಘ್ರದಲ್ಲಿ ಬೇಗನೆ ಬರುವಂಥ ಯೇಸು ನಮ್ಮ ಪ್ರಾರ್ಥನೆ ತಂದೆಯ ದೇವರೇ, ಆಮೇನ್. ಕರ್ತನ ಪರಿಶುದ್ಧ ನಾಮದಲ್ಲಿ ನೀವೆಲ್ಲರೂ ಸಂತೋಷದ ಥರ ನಾನು ಭಾವಿಸ್ತೀನಿ ಪ್ರಿಯ ದೇವರ ಮಕ್ಕಳೇ. ಹೌದು, ಈ ಮುಂಜಾನೆ ವೇಳೆಯಲ್ಲಿ ನನಗೆ ಪ ಒಂದು ವಾಕ್ಯವನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಒಂದು ಆತ್ಮದಲ್ಲಿ ಪ್ರೇರಿಸಿ ಪ್ರೇರೇಪಿಸುವುದು ಅಂದರೆ, ಅನೇಕ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಆದರೆ ವೈಯಕ್ತಿಕವಾಗಿ ಅವರ ಕುಟುಂಬಕ್ಕೋಸ್ಕರ ಪ್ರಾರ್ಥನೆ, ತನಗೋಸ್ಕರ ಅದು ಹೆಂಗೆ ಇದ್ದಾರೆ ಪ್ರಿಯ ದೇವರ ಮಕ್ಕಳೇ, ನಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅನೇಕ ಜನ ಈ ದಿನದಲ್ಲಿ. ಪ್ರಿಯ ದೇವರ ಮಕ್ಕಳೇ, ಈ ಒಂದು ದೇಶದಲ್ಲಿ ನೋಡುವುದಾದರೆ ಕಳೆದ ದಿನದಲ್ಲಿ ಏರೋಪ್ಲೇನ್ ಆಕ್ಸಿಡೆಂಟ್ ಆಯಿತು, ಅನೇಕ ಜನ ಸತ್ತರು, ಸೇತುವೆ ಬಿತ್ತು, ಅನೇಕ ಜನ ಸತ್ತರು. ಮತ್ತು ಲೋಕದಲ್ಲಿ ವಿಧ ವಿಧವಾಗಿ ಈಗ ನೋಡ್ರೆ ಆ ಇಸ ಇಸ್ರಾಯೇಲ್ ಇರಾನ್ ಯುದ್ಧ ನಡೀತದೆ. ಇದು ನೋಡುವುದಾದರೆ ಮುಂದೆ ಗೋಮ್ ಮಾಗೋಗ್ ಯುದ್ಧ, ಮೂರನೇ ಯುದ್ಧ ಸ್ಟಾರ್ಟ್ ಆಗುವಂಥ ಸಂದರ್ಭ. ದೇವರು ಹೇಳುವಂಥ ಮಾತು ಎಲ್ಲವೂ ನೆರವೇರುವಂಥ ಬಂದಿದೆ. ಅದರಿಂದ ಈ ಲೋಕದಲ್ಲಿ ಅನೇಕರು ನಶಿಸಿ ಹೋಗ್ತಾ ಇದ್ದಾರೆ, ಅನೇಕರು ಸತ್ಯ ತಿಳಿದ ಸಾಯ್ತಿದ್ದಾರೆ. ಪ್ರಿಯ ದೇವರ ಮಗುವೆ, ನಿನ್ನದೊಂದೇ ಒಂದು ಪ್ರಾರ್ಥನೆ ಒಬ್ಬರ ಜೀವಿತವನ್ನು ಬದಲಾಯಿಸುವಂಥದ್ದಾಗಿದೆ. ಇದುವರೆಗೂ ನೀನು ನಿನ್ನ ಕುಟುಂಬ ಆಯಿತು, ನೀನಾಯಿತು, ನಮ್ಮ ಕುಟುಂಬ ಆಯಿತು, ನಾನಾಯಿತು ಅಂತ ಇದೇ ರೀತಿ ಅನೇಕ ಜನ ಜೀವಿಸ್ತಾ ಇದ್ದೀವಿ. ಆದರೆ ಈ ದಿನದ ಪ್ರಿಯ ದೇವರ ಮಕ್ಕಳೇ, ಬೇಸರಗೊಳ್ಳದೆ ಯಾವಾಗೂ ಪ್ರಾರ್ಥನೆ ಮಾಡಬೇಕೆಂದು ಆತನವರಿಗೆ ಒಂದು ಸಾಮ್ಯವನ್ನು ಹೇಳಿದ್ರು. ಇದು ನಾವು ಮೊದಲು ಬೇಸರಗೊಳ್ಕೊಬಾರ್ದು. ಯಾಕಂದರೆ ಯೋಬನು ತನ್ನ ಸ್ನೇಹಿತನಿಗೋಸ್ಕರ ಪ್ರಾರ್ಥನೆ ಮಾಡ್ದ. ಸ್ನೇಹಿತನಿಗೋಸ್ಕರ ಪ್ರಾರ್ಥನೆ ಮಾಡಿದಾಗ ಅಂತ್ಯದಲ್ಲಿ ಎರಡರಷ್ಟು ದೇವರು ಆಶೀರ್ವದಿಸೋರು. ಪ್ರಿಯ ದೇವರ ಮಗುವೆ, ನನ್ನನ್ನು ನಿನ್ನನ್ನು ದೇವರು ಕರೆದಿರುವಾಗ ಈ ಒಂದು ದಿನ ನಾನು ಪ್ರತಿಯೊಬ್ಬರ ಹತ್ರ ಕೇಳೋದು ಅಷ್ಟೇ, ಈ ಲೋಕದಲ್ಲಿ ಪ್ರತಿಯೊಂದು ಜನಗಳಿಗೋಸ್ಕರ ಪ್ರಾರ್ಥಿಸ್ರಿ, ಅಧಿಕಾರಿಗಳಿಗೋಸ್ಕರ ಪ್ರಾರ್ಥಿಸ್ರಿ, ನಿಮ್ಮ ಒಂದು ಗ್ರಾಮದಲ್ಲಿರುವಂಥ ಒಂದು ಅಧಿಕಾರಿಗಳಿಗೋಸ್ಕರ ಪ್ರಾರ್ಥಿಸ್ರಿ, ನಿಮ್ಮ ಕುಟುಂಬದಲ್ಲಿರುವಂಥ ಪ್ರತಿಯೊಬ್ಬರು ರಕ್ಷಣೆ ಒಲ ಒಂದ ಹೊಂದದಿರುವಂಥ ದೇವ ಜನರುಗಳು ತಿಳಿದಿರೋ ಅನೇಕ ಜನರು ಈ ಲೋಕದಲ್ಲಿದ್ದಾರೆ. ಒಂದು ಮಿತ್ರರು, ನೆಂಟರು, ಸ್ನೇಹಿತರು, ಇತರರಿಗೋಸ್ಕರ ಪ್ರಾರ್ಥಿಸ್ರಿ. ಪ್ರಿಯ ದೇವರ ಮಕ್ಕಳೇ, ಗಡಿ ಭಾಗದಲ್ಲಿ ಅನೇಕ ಸೈನಿಕರು ನಮ್ಮ ಭಾರತಕ್ಕೋಸ್ಕರ, ನಮಗಾಗಿ, ನಿಮಗಾಗಿ, ಒಬ್ಬೊಬ್ಬರಿಗೋಸ್ಕರ ಜೀವವನ್ನು ಒತ್ತೆ ಇಟ್ಟು ಅಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಅದರಿಂದ ಸೈನಿಕರಿಗೋಸ್ಕರ ಮಾನಭಾರವುಳ್ಳವರಾಗಿ ಪ್ರತಿಯೊಬ್ಬರು ಪ್ರಾರ್ಥಿಸಿ ಪ್ರಿಯ ದೇವರ ಮಕ್ಕಳೇ. ಮಾತ್ರವಲ್ಲದೆ ಈ ದಿನದಲ್ಲಿ ರೈತರಿಗೋಸ್ಕರ ಪ್ರಾರ್ಥಿಸಿ. ಮಾತ್ರವಲ್ಲದೆ ಆತ್ಮಭಾರವುಳ್ಳ ದೇವ ಸೇವಕರು ಈ ದಿನ ಎದ್ದೇಳಬೇಕು. ಈ ದಿನ ನೋಡುವುದಾದ್ರೆ ಅನೇಕ ದೇವ ಸೇವಕರು ಲೋಕದಲ್ಲಿ ಒಂದು ಹಣದಾಸೆಯಿಂದ ಬಿದ್ದು ಹೋಗ್ತಾ ಇದ್ರೆ ಮೊದಲಿದ್ದಂಥ ಪ್ರೀತಿ ಈ ದಿನದಲ್ಲಿ ಲೋಕದಲ್ಲಿ ಇಲ್ಲ. ಪ್ರಿಯ ದೇವರ ಮಕ್ಕಳೇ, ಆತ್ಮಭಾರವುಳ್ಳ ದೇವ ಸೇವಕರು ಎದ್ದೇಳಬೇಕು.
ಅದಕ್ಕಾಗಿ ಈ ದಿನ ಪ್ರತಿಯೊಬ್ಬರು ವಿಧ ವಿಧವಾಗಿ ನಿಮಗೆ ಕೊಟ್ಟಿರುವ ತಲಾಂತಗಳನ್ನು ಉಪಯೋಗಿಸಿ ಪ್ರಾರ್ಥಿಸಿ. ಪ್ರಿಯ ದೇವ್ರ ಮಗುವೆ, ನೀನು ಅನ್ಕೋಬೋದು ನಾನು ಪ್ರಾರ್ಥನೆ ಮಾಡಿದ್ರೆ ಹೆಂಗೆ? ನೋ, ನನ್ನ ಬಳಿಯಲ್ಲಿ ಪ್ರತಿಯೊಂದು ಪ್ರಾರ್ಥನೆಗೆ ಲೆಕ್ಕ ಉಂಟು ಅಂತ ಹೇಳಿದ ದೇವರು. ಪ್ರಿಯ ದೇವ್ರ ಮಗುವೆ, ನೀನು ಮಾಡುವಂಥ ಒಂದು ಚಿಕ್ಕ ಪ್ರಾರ್ಥನೆ ಒಂದು ಕುಟುಂಬವನ್ನು ಬದಲಾಯಿಸುತ್ತೆ. ನೀನು ಮಾಡೋ ಒಂದು ಚಿಕ್ಕ ಪ್ರಾರ್ಥನೆ ನಮ್ಮ ದೇಶನ ಕಾಯುವಂಥ ಸೈನಿಕರನ್ನು ಬದಲಾ ಒಂದು ನಡೆಸುತ್ತದೆ. ಅದರ ಒಂದು ಮಾತ್ರ ಪ್ರಿಯ ದೇವ್ರ ಮಗುವೆ, ನೀನು ಮಾಡೋ ಒಂದು ಸಣ್ಣ ಪ್ರಾರ್ಥನೆ ಅನೇಕ ಕುಟುಂಬಗಳೊಂದು ಬಿಡುಗಡೆ ಆಗಿರುತ್ತದೆ. ಹಾಲೆಲೂಯ, ಸ್ತೋತ್ರ. ರೈತರು ಅನೇಕರು ಸಾಲ ಮಾಡ್ಕೊಂಡು ಸಾಯ್ತಾ ಇದ್ದಾರೆ. ಪ್ರಿಯ ದೇವ್ರ ಮಕ್ಕಳೇ, ರೈತರಿಗೋಸ್ಕರ ಪ್ರಾರ್ಥಿಸ್ರಿ. ಅನ್ನದಾತರಾಗಿದ್ದಾರೆ. ಇದರಿಂದ ನೋಡಿದ್ದಾರೆ ಲೋಕದಲ್ಲಿ ಅನೇಕರು ಸತ್ಯನ ತಿಳಿಯದೆ ಲೋಕದ ಆಸೆ ಪಾಸೆಗಳಲ್ಲಿ ಬಿದ್ದು ನಶಿಸಿ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಬೇಸರಗೊಳ್ಳದೆ ಪ್ರತಿದಿನ ಪ್ರಿಯ ದೇವ್ರ ಮಕ್ಕಳೇ, ಪ್ರತಿಯೊಬ್ಬರಿಗೋಸ್ಕರ ನೀವು ಈ ದಿನ ಪ್ರಾರ್ಥಿಸಬೇಕು. ನಿಮ್ಮ ಪ್ರಾರ್ಥನೆಯಲ್ಲಿ ಬಲ ಇದೆ. ನಾನು ಕಳೆದಿಂದ ಯಾವಾಗೂ ಹೇಳ್ತಾ ಇರ್ತೀನಿ, ನಿಮ್ಮ ಪ್ರಾರ್ಥನೆಯಲ್ಲಿ ಬಲ ಇದೆ, ನಿಮ್ಮ ಪ್ರಾರ್ಥನೆಯಲ್ಲಿ ಬಿಡುಗಡೆ ಇದೆ. ನಾವು ಅನ್ಕೊಂಡು ನೀವು ಅನೇಕರು ಇರ್ತಾರೆ, ಹುಷಾರಿಲ್ಲ ಅಂದ್ರೆ ಸಾಕು ಸೇವಕರೇ ಬಂದು ಪ್ರಾರ್ಥನೆ ಮಾಡಬೇಕು, ಸೇವಕರೇ ಬಂದು ಕೈ ಇಕ್ಬೇಕು. ನೋ, ನಿನ್ನ ಪ್ರಾರ್ಥನೆ ನಿನ್ಗೆ ನಂಬಿಕೆ ಇಲ್ಲ ಅಂದರೆ ಹೆಂಗೆ ಪ್ರಿಯ ದೇವ್ರ ಮಗುವೆ? ನೀನು ನಂಬಿಕೆಯನ್ನು ಮಾಡುವುದಾದರೆ ದೇವರ ಕಾರ್ಯ ಚಲಿಸಲ್ಪಡುತ್ತದೆ. ನೀನು ನಂಬಿದರೆ ದೇವರ ಮಹಿಮೆ ಕಾಣುವೆ ಅಂತ ಬರೆಯಲ್ಪಟ್ಟಿದೆ ವಾಕ್ಯ. ಅದಕ್ಕಾಗಿ ಇದರಿಂದ ಪ್ರಿಯ ದೇವ್ರ ಮಗುವೆ, ಒಂದೇ ಒಂದು ನಾ ದೇವ ಯೇಸುವಿನ ನಾಮದಲ್ಲಿ ಹೇಳುವಾಗ ದೂರದಲ್ಲಿರುವಂಥ ಒಂದು ಅನಾರೋಗ್ಯ ವ್ಯಕ್ತಿ ಇರ್ಬೋದು, ಯಾರೋ ಒಂದು ವಾಕ್ಯ ಹೇಳ್ತಲ್ಲ, ವೇಗ ಓಡುವ ವಾಕ್ಯನ ಕಳಿಸಿ ನಾನು ಅವರ ಸೌಖ್ಯ ಪಡಿಸುತ್ತೇನೆ ಅಂತ. ಅದರಿಂದ ನಿನ್ನಲ್ಲೊಂದು ಜೀವನ ವಾಕ್ಯ ಇದೆ. ಆ ವಾಕ್ಯ ಎಂಬ ಕತ್ತಿ ಹಿಡಿದು ಈ ದಿನದ ಪ್ರಿಯ ದೇವರ ಮಕ್ಕಳೇ, ಬೇಸರಗೊಳ್ಬೇಡ, ಬೇಜಾರಾಗಬೇಡ. ನೋ, ನಿನ್ನ ಪ್ರಾರ್ಥನೆ ಒಂದಿನ ಎರಡು ದಿನ ಅಲ್ಲ, ಪ್ರತಿಯೊಬ್ಬರ ದಿನಗೋಸ್ಕರ ಈ ಲೋಕದಲ್ಲಿ ಅನೇಕ ನಶಿಸಿ ಹೋಗ್ತಾರೆ. ದೇವರ ಕೋಪ ಮನೆ ತಿರ್ತದೆ. ಸೋದೋಮ್ ಗೊಮೋರ ಪಟ್ಟಣ ದೇವರು ನಾಶ ಮಾಡಿದ್ರು. ಈ ದಿನದಲ್ಲಿ ನಾನು ನೀನು ವಾಸ ಮಾಡುವಂಥ ಪಟ್ಟಣ ದೇವರು ನಾಶ ಮಾಡೋದಕ್ಕಿಂತ ಮುಂಚೆ ನೀನು ಪ್ರಾರ್ಥಿಸು. ನೀನು ಪ್ರಾರ್ಥನೆ ಮಾಡುವಾಗ ದೇವರ ಕನಿಕರ ಬರುತ್ತೆ. ನೀನು ಪ್ರಾರ್ಥನೆ ಮಾಡುವಾಗ ಅನೇಕರ ಮಾನಸಾಂತರ ಅಂತಾರೆ. ನೀನು ಪ್ರಾರ್ಥನೆ ಮಾಡುವಾಗ ಶತ್ರುನ ಬಂಧನದಿಂದ ಅನೇಕರು ಬಿಡುಗಡೆ ಆಗೋದುಂಟು. ನೀನು ಪ್ರಾರ್ಥನೆ ಮಾಡುವಾಗ ನಿನ್ನ ಕುಟುಂಬವನ್ನು ಹಿಡಿದಿಟ್ಟಿರುವಂಥ ಶತ್ರುನ ಕಾರ್ಯದಿಂದ ದೇವರು ಹೊರತರುವಾತನಾಗಿದ್ದಾನೆ. ನಿನ್ನ ಪ್ರಾರ್ಥನೆಗೆ ಅಷ್ಟು ಬಲ ಇದೆ ಪ್ರಿಯ ದೇವರ ಮಗುವೆ. ಅದಕ್ಕಾಗಿ ಮೊದಲು ಹೇಳ್ತಾ ಇರೋದು ಬೇಸರಗೊಳ್ಳದೆ. ಇದರಿಂದಲೇ ಅನೇಕರು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನನ್ನ ಕುಟುಂಬದಲ್ಲಿ ಬಿಡುಗಡೆ ಇಲ್ಲ. ನಾನು ಪ್ರಾರ್ಥನೆ ಮಾಡ್ತೇನೆ, ನನ್ನ ಗಂಡನಲ್ಲಿ ಬದಲಾವಣೆ ಇಲ್ಲ. ನೋ, ನೀನು ನಂಬು, ನಂಬು. ಕಾಣದೆ ನಂಬುವನು ಭಾಗ್ಯವಂತನು, ಅವನು ಪರಲೋಕ ಬಾಧ್ಯ, ಪರಲೋಕಕ್ಕೆ ಬಾಧ್ಯನಾಗುವನು. ಅದರಿಂದ ಪ್ರಿಯ ದೇವ್ರ ಮಗುವೇ, ನೀನು ನೋಡಿ ವಿಶ್ವಾಸಿಸುವನಲ್ಲ, ಕಾಣದೆ ವಿಶ್ವಾಸಿಸುವನು. ಅದರಿಂದ ಈ ದಿನದಲ್ಲಿ ನೀನು ನಂಬಿಕೆಯಿಂದ ಬಾಯಲ್ಲಿ ಉಚ್ಚರಿಸು. ನೀನು ಏನು ಹೇಳ್ತಿದ್ರು ನಡೆಯುತ್ತೆ. ಆ ಒಂದು ನಂಬಿಕೆ ನಿನ್ನಲ್ಲಿರಬೇಕು. ದೇವರೇ, ನನ್ನ ಗಂಡನ ನೀನು ಬದಲಾಯಿಸಿದೆ, ನನ್ನ ಕುಟುಂಬ ನೀನು ಬದಲಾಯಿಸಿದೆ, ನನ್ನ ಸಭೆನ ನೀನು ಬದಲಾಯಿಸಿದೆಯಾ ದೇವರು, ನಮ್ಮ ಒಂದು ಗ್ರಾಮ ನೀನು ಬದಲಾಯಿಸಿದೆ, ನಮ್ಮ ದೇಶ ನೀನು ಬದಲಾಯಿಸಿ ನಿನ್ನ ಸತ್ಯದ ಮಾರ್ಗದ ಕಡೆ ನೀನು ನಡೆಸಿದೆಯಾ ರಾಜ. ಅಪ್ಪ, ನಮ್ಮ ದೇಶವನ್ನು ನೀನು ಕಾಪಾಡಿದೆಯಾ ರಾಜ. ಅದಕ್ಕಾಗಿ ಪ್ರಿಯ ದೇವ್ರ ಮಕ್ಕಳೇ, ನಮಗೋಸ್ಕರ ಇದನ್ನೆಲ್ಲ ವೈಯಕ್ತಿಕವಾಗಿ ಪ್ರಾರ್ಥನೆ ಕಮ್ಮಿ ಮಾಡಿ ಇತರರಿಗೋಸ್ಕರ ಪ್ರಾರ್ಥಿಸಿ. ಅನೇಕ ರೋಗಿಗಳಾಗಿದ್ದಾರೆ, ಅನೇಕರು ಆಕ್ಸಿಡೆಂಟ್ ಆಗಿ ಪ್ರತಿದಿನ ಸಾಯ್ತಾ ಇದ್ದಾರೆ.
ಅನೇಕರು ತಂದೆ ತಾಯಿನ ವೃದ್ಧಾಶ್ರಮ ಬಿಟ್ಟು ಅವರು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ದಿನದಲ್ಲಿ ಪ್ರಿಯ ದೇವ್ರ ಮಗುವೆ, ಪ್ರತಿಯೊಬ್ಬರು ಒಂದು ಬೆಳೆದು ಒಂದು ಒಳ್ಳೆಯ ಒಂದು ಒಂದು ಎಜುಕೇಷನ್ ತಗೊಂಡು ಚೆನ್ನಾಗಿದ್ದಾರೆ ಅಂದರೆ ಅವ್ರ ಅಪ್ಪ ಅಮ್ಮ ಅವ್ರಿಗೋಸ್ಕರ ಎಷ್ಟು ತ್ಯಾಗ ಪಟ್ಟಿರ್ತಾರೆ, ಎಷ್ಟು ಕಷ್ಟಪಟ್ಟಿರ್ತಾರೆ. ತಂದೆ ತಾಯಿ ಮಾಡುವಂಥ ಒಂದು ಒಂದು ತ್ಯಾಗ, ಅವರ ಪ್ರೀತಿ, ತಂದೆ ತಾಯಿ ಪ್ರೀತಿಯಿಂದ ಅನೇಕರು ಕಾಣದೆ ವೃದ್ಧಾಶ್ರಮಕ್ಕೆ ತಂದೆ ತಾಯಿನ ಬಿಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅಂಥ ವ್ಯಕ್ತಿಗಳಿಗೋಸ್ಕರ ಪ್ರಾರ್ಥನೆ ಮಾಡಬೇಕು. ಇದರಲ್ಲಿ ನಾನು ವಾಕ್ಯ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಪ್ರಾರ್ಥನೆ ಇದರಿಂದಲೇ ಅನೇಕರ ಜೀವಿತದಲ್ಲಿ ತಣ್ಣಗಾಗಿದೆ. ದೇವರು ಬರುವ ನೋಡುವಾಗ ಬೆಚ್ಚಗೂ ಇಲ್ಲ ತಣ್ಣಗೂ ಇಲ್ಲ ಅಂದರೆ ದೇವ್ರ ಕಾರು ಬಿಡ್ತಾರೆ. ಅದರಿಂದ ಇವನು ಅಂತ್ಯದಲ್ಲಿ ಪ್ರಿಯ ದೇವ್ರ ಮಗುವೇ, ಪ್ರತಿಯೊಬ್ಬರು ಪ್ರಾರ್ಥನೆಯಲ್ಲಿ ಎದ್ದೇಳಬೇಕು. ನೀನು ಮಾಡುವಂಥ ಪ್ರ ನೀನು ಅನ್ಕೊಂಬೋದು, ದೇವರೇ ನನ್ನಿಂದ ಏನೂ ಇಲ್ಲ, ನಾನು ಮಾತಾಡೋಕ್ಕೆ ಬರಲ್ಲ. ಮೋಶೆ ಹೇಳ್ತಾರೆ ನನಗೆ ತೊದಲು ನೋಡಿಯವನು, ನಾನು ಮಾತಾಡೋಕ್ಕೆ ಬರಲ್ಲ, ಪರಮ ಮುಂದೆ ನಾನು ಹೆಂಗೆ ಮಾತಾಡಲಿ? ನೋ, ನೀನೇ ಬೇಕು, ನೀನಲ್ಲ. ನೀನು ಹೋಗುವಾಗ ಫರೋಹನ ಮುಂದೆ ನಾನು ಮಾತಾಡ್ತೇನೆ. ನಿನ್ನ ಮುಖಾಂತರ ನಿನ್ನ ಕುಟುಂಬನ ಬಿಡಿಸ್ಬೇಕು, ನಿನ್ನ ಮುಖಾಂತರ ದೇಶನ ಬದಲಾಯಿಸ್ಬೇಕು, ನಿನ್ನ ಮುಖಾಂತರ ಅನೇಕ ಸಂತತಿಯನ್ನು ಎಬ್ಬಿಸ್ಬೇಕು ಅಂತ ಪ್ರಿಯ ದೇವ್ರ ಮಗುವೇ, ಅಂದು ಮೋಶೆನ ಕರೆದ ಪ್ರಕಾರ ಇಂದು ನಿನ್ನನ್ನು ಕರೀತಾ ಇದ್ದಾರೆ. ನಾನು ಮೋಶೆ ಸಂಗಡ ಇದ್ದಾಗ ನಿನ್ನ ಸಂಗಡ ಇರುವೆ ಅನ್ನೋದು ವಾಕ್ಯ ಬರೆಯಲ್ಪಟ್ಟಿದೆ. ಆ ವಾಕ್ಯ ಪ್ರಕಾರ ನೀನು ನಂಬುವುದಾದರೆ ಪ್ರಿಯ ದೇವ್ರ ಮಗುವೆ, ಪ್ರತಿ ಸೆಕೆಂಡ್ ಪ್ರತಿ ನಿಮಿಷ ನನ್ನ ತಂದೆ ದೇವ್ರು ನಿನ್ನ ಸಂಗಡ ಇದ್ದಾನೆ. ಅದಕ್ಕಾಗಿ ನೀನು ಇದನ್ನು ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥಿಸು. ನಿನ್ನ ಪ್ರಾರ್ಥನೆಯಲ್ಲಿ ಬಲ ಇದೆ. ನಾನು ಅದಕ್ಕೆ ಹೇಳ್ದೆ. ಆದ್ದರಿಂದ ಆವಾಗಲೇ ನೀನು ವೇಳೆಯಲ್ಲಿ ಪ್ರಿಯ ದೇವ್ರ ಮಗುವೆ, ಅನೇಕರು ನಾನು ಸ್ವಲ್ಪ ಪ್ರಾರ್ಥನೆ ಮಾಡಿದೆ, ಒಂದು ಸಲ ಎರಡು ಸಲ ಮೂರು ಸಲ ಪ್ರಾರ್ಥನೆ ಮಾಡಿದೆ, ಬಿಡುಗಡೆ ಆಗಿಲ್ಲ. ನಾನು ಎಷ್ಟು ಸಲ ಪ್ರಾರ್ಥನೆ ಮಾಡಲಿ, ನಾನು ಮಾಡ್ತಾ ಇದ್ದೀನಲ್ಲ ಪ್ರಾರ್ಥನೆ. ನೋ ಪ್ರಿಯ ದೇವರ ಮಗುವೆ, ಬೇಸರಗಳು ಅದಕ್ಕೆ ಫಸ್ಟೇ ದೇವರು ಹೇಳಿದ್ದಾರೆ, ಬೇಸರಗೊಳ್ಳದೆ. ಇದರಿಂದಲೇ ಅನೇಕರು ಬೇಸರಗೊಂಡು ದೇವರಿಂದ ದೂರ ನಿಲ್ತಾ ಇದ್ದಾರೆ, ಬೇಸರಗೊಂಡು ಕುಟುಂಬದಿಂದ ದೂರ ಹೋಗ್ತಾ ಇದ್ದಾರೆ, ಬೇಸರಗೊಂಡು ಆತ್ಮಿಕವಾಗಿ ಬಿದ್ದೋಗ್ತಾ ಇದ್ದಾರೆ, ಬೇಸರಗೊಂಡು ನಿನ್ನ ಅಭಿವೃದ್ಧಿ ನಿನ್ನ ಆಶೀರ್ವಾದಕ್ಕೆ ನೀನೇ ತಡೆ ಮಾಡ್ಕೊತಾ ಇದ್ದಾರ. ಅದರಿಂದ ಈ ದಿನ ಎದ್ದೇಳಬೇಕು. ನಾವು ಈ ದಿನ ಕಣ್ಣು ಮುಚ್ಚಿ ಕೂತ್ಕೊಂಡ್ರೆ ಆಗೋದಿಲ್ಲ ಪ್ರಿಯ ದೇವರ ಮಗುವೆ. ನಿನ್ನ ಕೊಟ್ಟಿರುವಂಥ ತಲಾಂತಗಳನ್ನು ಉಪಯೋಗಿಸು. ನೀನು ಉಪಯೋಗಿಸಿಲ್ಲ ಅಂದರೆ ದೇವರು ನೀನು ಕೊಟ್ಟಿರುವಂಥ ತಲಾಂತ ತೆಗೆದು ಬೇರೆಯವ್ರು ಕೊಟ್ಬಿಡ್ತಾರೆ. ಅದರಿಂದ ನಿನ್ನದು ಅನಾಯಿಂಟಿಂಗು, ನಿನ್ನದು ಅಭಿಷೇಕ, ನೀನಿರುವಂಥ ಕುಟುಂಬದ ಸುತ್ತಮುತ್ತ ಪ್ರದೇಶಗಳು, ಸುತ್ತಮುತ್ತ ಮನೆಗಳಲ್ಲಿ ಅದು ನಾವು ಏಳಿಗೆ ಆಗಿರಬೇಕು, ಒಂದು ಆಶೀರ್ವಾದಕರವಾಗಿರಬೇಕು ಹೊರತು ನಾವು ವಾಸ ಮಾಡುವಂಥ ಸ್ಥಳ ನಾವು ದರಿದ್ರರಾಗಿರಬಾರ್ದು. ಪ್ರಿಯ ದೇವ್ರ ಮಗುವೆ, ಜ್ಞಾನಿಗಳನ್ನು ನಾಚಿಕೆ ಪಡಿಸೋದಕ್ಕೋಸ್ಕರ ಜ್ಞಾನಹೀನರನ್ನು ಆರಿಸಿಕೊಂಡರು. ಅದರಿಂದ ಈ ದಿನದಲ್ಲಿ ಪ್ರಿಯ ದೇವ್ರ ಮಗುವೆ, ನೀನು ನನಗೆ ಜ್ಞಾನ ಇಲ್ಲ, ನಾನು ಮಾತಾಡೋಕ್ಕೆ ಬರಲ್ಲ, ನನ್ನ ಕೈಯಲ್ಲಿ ಆಗಲ್ಲ, ನೋ, ನಿನ್ನಿಂದ ಎಲ್ಲ ಹೋಗುತ್ತೆ. ಅದಕ್ಕಾಗಿ ದೇವರು ನಿನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ಮಗಳೇ ಮಗನೇ ಎಂದು ಹೆಸರ್ದಾತ ನಿನ್ನ ಕರೆದಿದ್ದಾನೆ. ಅದಕ್ಕೋಸ್ಕರ ಈ ದಿನ ನೀನು ಎದ್ದೇಳು, ಪ್ರಾರ್ಥನೆಯಲ್ಲಿ ಎದ್ದೇಳು, ಇತರರಿಗೋಸ್ಕರ ಪ್ರಾರ್ಥಿಸು, ದೇಶದಲ್ಲಿರುವಂಥಗೋಸ್ಕರ ಅಧಿಕಾರಿಗಳಿಗೋಸ್ಕರ ಪ್ರಾರ್ಥಿಸು, ದೇಶದ ಜನಗಳಿಗೋಸ್ಕರ ಪ್ರಾರ್ಥಿಸು, ನಶಿಸಿ ಹೋಗುವಂಥ ಆತ್ಮಗಳಿಗೋಸ್ಕರ ಪ್ರಾರ್ಥಿಸು, ದುಶ್ಚಟದಲ್ಲಿ ಬಿದ್ದಿರುವಂಥ ಜನಗಳಿಗೋಸ್ಕರ ಪ್ರಾರ್ಥಿಸು. ನಿನ್ನ ಪ್ರಾರ್ಥನೆಯಲ್ಲಿ ಬಲ ಇದೆ. ಅದಕ್ಕಾಗಿ ಬೇಸರಗೊಳ್ಳದೆ ಈ ಮುಂಜಾನೆ ವೇಳೆ ಪ್ರತಿಯೊಬ್ಬರು ಪ್ರಾರ್ಥಿಸಿ. ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರೂ ಆಶೀರ್ವದಿಸಲಿ.
ಸಾವಿರಾರು ತಲೆವರೆಗೂ ನನ್ನ ಸಂತತಿಯನ್ನು ಕಾಯುವ ದೇವ ನೀನೇ.